ಎಲ್ರಿಗೂ ನಮಸ್ಕಾರ. ನಾನು ಮಹೇಂದ್ರ ಕುಮಾರ್ ಅಂತ, ನಿರ್ಮಾಪಕ. ನಾನು ಮೊದಲಿಗೆ ಕಾರ್ಣಿಕದ ಕಲ್ಲುರ್ಟಿ ಅಂತ ಒಂದು ತುಳು ಮೂವಿ ಮಾಡಿದ್ದೆ, ಆ ದೈವದ ಬಗ್ಗೆ. ಆಮೇಲೆ ಇದು ಎರಡನೇದಾಗಿ ಕನ್ನಡ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಇದು ಪ್ಯಾಟ್ರಿಯಾಟಿಕ್ ಸಬ್ಜೆಕ್ಟ್. ಸೊ ಇದರದ್ದು ಡೈರೆಕ್ಟರ್ ಬಂದು ಗೌರಿ ಶ್ರೀನಿವಾಸ್ ಅಂತ ಅಲ್ಲಿದ್ದಾರೆ. ತುಂಬ ಅದ್ಭುತವಾಗಿ ನಮ್ಮ ಸಿನಿಮಾ ಬಂದಿದೆ. ಆ ಮುಖ್ಯ ಪಾತ್ರದಲ್ಲಿ ಸಮನ್ವಿ ಅಂತ ಮಾಡಿ ಮಾಡಿದ್ದಾರೆ ಆ್ಯಕ್ಟಿಂಗ್. ಅವರು ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಾವೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ಇದು ನಿಮ್ಮ ಕೈಯಲ್ಲಿದೆ. ನೀವು ಪತ್ರಕರ್ತರು ಇದನ್ನು ನಿಮ್ಮದೇ ಪಿಕ್ಚರ್ ಅಂತ ತಿಳ್ಕೊಂಡು ನಮ್ಗೆ ಸಪೋರ್ಟ್ ಮಾಡಬೇಕು, ನಮ್ಮನ್ನು ಗೆಲ್ಲಿಸಿಕೊಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿಕೊಡ್ತೇನೆ. ಇವರು ಸಾಮಾನ್ಯವರ ತಾಯಿ, ಇವರು ಕೂಡ ಒಂದು ಪಾತ್ರ ಮಾಡಿದ್ದಾರೆ. ಇವರು ಶಂಕರ್ ಅಂತೇಳಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಇವ್ರದ್ದು. ಸೊ ಎಲ್ಲರ ಹತ್ರ ನಾವು ಅದೇ ಕೇಳಿ ಕೇಳಿಕೊಳ್ಳೋದು ಒಂದೇ, ನೀವು ನಿಮ್ಮದೇ ಸಿನಿಮಾ ಅಂತ ಹೇಳಿ ತಿಳ್ಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ ಸಿನಿಮಾನು ಜನರಿಗೆ ತಲುಪಿಸಬೇಕು. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ನಿನ್ನೆ ನಾವು ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದೇವೆ ಥಿಯೇಟ್ರಲ್ಲಿ, ತುಂಬ ಅದ್ಭುತವಾಗಿ ಬಂದಿದೆ. ಹತ್ತು ಹಲವು ಹತ್ತಕ್ಕಿಂತ ಹೆಚ್ಚು ಇಂಟರ್ನ್ಯಾಷನಲ್ ಅವಾರ್ಡ್ಸ್ ಬಂದಿದೆ ನಮಗೆ. So state award, national award expect ಮಾಡ್ತಾ ಇದ್ದೇವೆ ನಾವು ಇದರದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ದು. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಇನ್ನು ನಿಮ್ಮ ಕೈಯಲ್ಲಿದೆ ಸರ್, ನಾವೆಲ್ಲ ಮಾಡಿ ತಂದು ಕೊಟ್ಟಿದ್ದೇವೆ, ನೀವು ಗೆಲ್ಲಿಸೋದು ನಿಮ್ಮ ಕೈಯಲ್ಲಿದೆ ಸರ್.
ಸಿನ್ ಸಿನಿಮಾ ಏನು ಕಂಟೆಂಟ್ ಒಳಗೊಂಡಿದೆ, ಯಾರೆಲ್ಲ ಮುಖ್ಯ ಪಾತ್ರದಲ್ಲಿದ್ದಾರೆ ಮತ್ತು ಅದನ್ನು ನೀವು ರಿವೀಲ್ ಮಾಡಿ ಸ್ವಲ್ಪ.
ನಮಸ್ಕಾರ. ಸಿನಿಮಾ ಅಂದರೆ ಇವಾಗ ಆರ್ಮಿ ಅಂತ, ಆರ್ಮಿ ಅಂದರೆ ಎಲ್ಲರ ಮನಸ್ಸಿನಲ್ಲಿ ಏನಿದೆ, ಬಾರ್ಡರಲ್ಲಿ ಇರ್ತಾರೆ ಸೋಲ್ಜರ್ ಅಂತೇಳಿ. ಬಟ್ ಇದು ಆರ್ಮಿ ಅವ್ರದ್ದು ಮಗಳ ಭಾವ, ಮಗಳದ್ದು, ತಾಯಿದು ಮತ್ತು ಹೆಂಡತಿದು ಭಾವನೆಗಳನ್ನು ತೋರಿಸುವ ನಾವು ಕಥೆ ಇದು. ಅವರು ಬಾರ್ಡರಲ್ಲಿ ಇರ್ತಾರೆ. ಇಲ್ಲಿ ಇವರು ಮನೆಯಲ್ಲಿ ಹೇಗೆ ನಡೀತಾ ಇರ್ತದೆ, ಮಗು ಭಾವನೆ ಹೇಗೆ, ಮಗುವಿಗೆ ಪೇರೆಂಟ್ಸ್ ಕೇಳಿದರೆ ಸ್ಕೂಲಲ್ಲಿ ಫಾದರ್ ಬರೋದಿಲ್ಲ, ತಂದೆ ಬರ್ತಾನೆ ಅಂತ ಕಾಯುವಾಗ ಬರೋದಿಲ್ಲ, ಈ ಥರ ತುಂಬ ಇದೆ. ದೇಶಭಕ್ತಿ ಇದು.
ಮಗು ಹೆಸರೇನು?
ಸಮನ್ವಿ.
ಸಮನ್ವಿ.
ಎಷ್ಟು ಎಷ್ಟು ಬಜೆಟಲ್ಲಿ ತಯಾರಾಗಿದೆ ಸಿನಿಮಾ?
ಸಿನಿಮಾ ಈಗ ಸಿನಿಮಾ ಒಂದು ಸಣ್ಣ ಬಜೆಟಲ್ಲಿ ಮಾಡಿದೆ, ಒಂದು ತರ್ಟಿ ಫೈವ್ ಲ್ಯಾಕ್ಸ್ ಎಲ್ಲ ಆಗಿದೆ.
ಯಾವ್ಯಾವ ಲೊಕೇಶನ್ ಕರ್ನಾಟಕ ಅಷ್ಟೇ?
ಲೊಕೇಶನ್ ಎಲ್ಲ ಮಡಿಕೇರಿಯಲ್ಲಿ ಯಾಕಂದರೆ ಸಿನ್ ಸೋಲ್ಜರ್ ಅಂತ ಹೇಳಿದ ಕೂಡಲೇ ಎಲ್ಲರಿಗೂ ಭಾವನೆ ಬರುವುದೇನು ಕೂರ್ಗ್ ಅಂತೇಳಿ, ಮಡಿಕೇರಿ ಸಿಪಾಯಿಗಳೆಲ್ಲ ಸೋಲ್ಜರ್ಸ್ ಎಲ್ಲ ಅಲ್ಲಿಯವರೇ. ಸೊ ನಮ್ಮ ಮಡಿಕೇರಿದು ಕಲ್ಚರ್, ಮಡಿಕೇರಿದು ಎಲ್ಲ ಅಲ್ಲಿಯ ನಮ್ಮ ನೇಟಿವಿಟಿ ಎಲ್ಲ ತೋರಿಸಿ ಮಾಡಿದ್ದೇವೆ.
ಹ್ಞೂ ನೇಟಿವಿಟಿ
ಅಲ್ಲಿದ್ದ ಹಬ್ಬದ ಎಲ್ಲ ತುಂಬ ಸೀನ್ ಇದೆ, ತೋರಿಸ್ತೇವೆ.
ಹ್ಞೂ ಹ್ಞೂ ಅಂದರೆ ಒಂಥರ ಮುತ್ತಿನಾರ ಚಿತ್ರದ ಕಂಟಿನ್ಯೂ
ಆ ಆ ಆ ಕತೆ ಬೇರೆ ಆದರೆ ಸಹ ಸೊ ಆ ಥರ ಇದಾಗಿದೆ ಸರ್, ಅದೇ ಥರ ತೋರಿಸ್ತೇವೆ ಅಲ್ಲಿದ್ದೆಲ್ಲ.
ಅದ
ಸರ್, ಇವಾಗ ಪ್ರಿವ್ಯೂ ಅನ್ನೋದು
ಕತೆ ಬಗ್ಗೆ ಎರಡು ಇವರು ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌರಿ ಶ್ರೀನಿವಾಸ್ ಅಂತ. ಜರ್ನಿ ಆಫ್ ಬೆಳ್ಳಿ ಅನ್ನೋದು ಒಂದು children's film. Mahendra Kumar sir producer ಈ ಫಿಲಮ್ಗೆ.
ಗಟ್ಟಿ ಮಾತಾಡಿ.
ಮಹೇ ಮಹೇಂದ್ರ ಕುಮಾರ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ ಈ ಫಿಲಮ್ನ. ಮತ್ತು ಸಮನ್ವಿ ಲೀಡ್ ರೋಲಲ್ಲಿ ನಮ್ಮ ಜೊತೆ ಸಮನ್ವಿ ಪಾರ್ಟಲ್ಲಿದ್ದಾರೆ. ಇದು ಒಂದು ಅಪ್ಪ ಮಗಳ ಬಾಂಧವ್ಯದ ಕತೆ. ಒಂದು ಒಂಬತ್ತು ವರ್ಷದ ಹುಡುಗಿ, ಒಂದು ಆರ್ಮಿ ಫ್ಯಾಮಿಲಿನಲ್ಲಿರೋ ಮಗು ಕತೆ ಅದು. ನಾವೆಲ್ಲ ಸೋಲ್ಜರ್ ಲೈಫ್ ಬಗ್ಗೆ ತುಂಬ ತಿಳ್ಕೊಂಡಿದ್ದೀವಿ, ಸೋಲ್ಜರ್ಸ್ ಹೆಂಗಿರ್ತಾರೆ ಬಾರ್ಡರಲ್ಲಿ ಆ ಥರ. ಬಟ್ ಸೋಲ್ಜರ್ಸ್ ಮನೆಯಲ್ಲಿ ಹೆಂಗಿರುತ್ತೆ ಅವ್ರ ಲೈಫು, ಅವ್ರ ಮನೇಲಿರೋ ಮಕ್ಕಳು ಯಾವ ಥರ ಫೀಲ್ ಮಾಡ್ತಾರೆ. ಒಂದು ಮಗಳು, ಸೋಲ್ಜರ್ ಮಗಳು ತುಂಬ ದಿನ ತಂದೆ ನೋಡಿರಲ್ಲ, ಸೊ ತಂದೆಗೆ ಕಾಯ್ತಾ ಇರ್ತಾಳೆ. ಸೊ ಆ ವೆಯ್ಟಿಂಗ್ ಪೀರಿಯಡ್ ಏನಿರುತ್ತೆ, ಅದರಲ್ಲಿ ಅವಳ ಮನಸ್ಸಲ್ಲಿ ಏನು ನಡೆಯುತ್ತೆ, ಅವಳ ಫೀಲಿಂಗ್ಸ್ ಹೇಗೆ, ಈಗ ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವಿಂದ ತೋರಿಸಿರೋದು. ಒಂಬತ್ತು ವರ್ಷದ ಮಗು ಪರ್ಸ್ಪೆಕ್ಟಿವಿಂದ ಒಂದು ಸೋಲ್ಜರ್ ಲೈಫು, ಸೋಲ್ಜರ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದು ಒಂದು ಕತೆ. ತುಂಬ ಸ್ಟ್ರಾಂಗ್ ಸೆಂಟಿಮೆಂಟ್ ಇದೆ, ಅಪ್ಪ ಮಗಳ ಎಮೋಷನ್ಸ್ನ ತುಂಬ ಸ್ಟ್ರಾಂಗ್ ಆಗಿ ತೋರಿಸಿರೋ ಕತೆ ಇದು.
ನೀವು ಕೀಪ್
ಸ್ಕೂಲಲ್ಲಿ ಸ್ವಲ್ಪ ಇದ್ದಾರೆ ಅಂತ ಮಾಡಿ ಹೇಳಿ.
ಹಾಂ sir.
Sir, director ಬಗ್ಗೆ ಯಾರು ಹೇಳ್ತೀರಾ?
So
ಅವರು ಹೇಳ್ತಾರೆ, ಇಂಟ್ರೊಡ್ಯೂಸ್ ಮಾಡ್ತಾರೆ ಮೇಡಮ್ ನಿಮ್ಮ ಬಗ್ಗೆ.
okay film making and television production ಮಾಡಿದ್ದೀನಿ. ನನ್ನ ಮೊದಲನೇ ಜಾಬು ಝೀ ಟಿ ವಿ ಜೊತೆ ಇತ್ತು. ಝೀ ಟಿ ವಿ ಆದಮೇಲೆ ನಾನು ಆನ್ ಮೊಬೈಲ್ ಗ್ಲೋಬಲ್ ಅನ್ನೋ ಒಂದು ಕಂಪ್ನಿನಲ್ಲಿ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದೆ. ಅಲ್ಲಿ Airtel, Aircel, pan India creative accounts handle ಮಾಡ್ತಿದ್ದೆ. ಅದಾದಮೇಲೆ ಒಂದು ಕಂಪ್ನಿ ತೆಗೆದಿದ್ರು, ಸುರಭಿ ಟಾಕೀಸ್ ಅಂತ. ಅದೇ ಕಂಪ್ನಿ ಈಗ ಲೀಚಿ ಫಿಲಮ್ಸ್ ಅಂತ ಇದೆ. ಸೊ ನಾನು ಬೇರೆ ಬೇರೆ ಥರ ಫಿಲಮ್ಸ್ ಮಾಡ್ತೀನಿ, documentary films, corporate videos, theatrical advertisement films, ಇದೆಲ್ಲ ಕಂಪ್ನೀಸ್ಗೆ ವೀಡಿಯೋಸ್ ಕೂಡ ಮಾಡ್ತೀನಿ. ಇದಲ್ಲದೆ ಹಿಂದೆ ಮರೆಯಲಾರೆ ಮತ್ತು ಸ್ಯಾಂಡಲ್ವುಡ್ ಸರಿಗಮ ಅನ್ನೋದು ಎರಡು ಫಿಲಮ್ಮು ಪ್ರೊಡಕ್ಷನ್ನು ನನ್ನ ಬ್ಯಾನರ್ ಸುರಭಿ ಟಾಕೀಸಿಂದ ಆಗಿತ್ತು. ಆಮೇಲೆ ಇದು ನನ್ನ ಮೊದಲನೇ ಡೈರೆಕ್ಷನು, the journey of ಬೆಳ್ಳಿ ಅನ್ನೋ ಫಿಲಮ್ದು ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬೇರೆ documentary films, the woven motifs of Chanderi ಅಂತ ಮಧ್ಯಪ್ರದೇಶ್ ಫಿಲಮ್ ಟೂರಿಸಮ್ ಡಿಪಾರ್ಟ್ಮೆಂಟಿಗೆ ಮಾಡಿದ್ದೆ. ಅದಕ್ಕೆ ಅವಾರ್ಡ್ಸ್ ಎಲ್ಲ ಸಿಕ್ಕಿದೆ, ಬೇರೆ ಬೇರೆ ಅವಾರ್ಡ್ಸ್ ಸಿಕ್ಕಿದೆ. ನಮ್ಮ ಫಿಲಮು ಜರ್ನಿ ಆಫ್ ಬೆಳ್ಳಿ ಅನ್ನೋ ಫಿಲಮ್ಗೂ ಸುಮಾರು ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ಸಲ್ಲಿ ಬೇರೆ ಬೇರೆ ಕ್ಯಾಟಗರೀಸಲ್ಲಿ ಅವಾರ್ಡ್ ಸಿಕ್ಕಿದೆ ಸರ್.
ಪಾಪ್
ಪ್ರೊಡ್ಯೂಸರ್ ಬಗ್ಗೆ ಹೇಳಿ.
ಪ್ರೊಡ್ಯೂಸರ್ ಬಗ್ಗೆ ಯಾರು ಹೇಳಿ? ನೀವೇ ನೀವೇ ಹೇಳಿ.
ಅಲ್ಲ, ಇದು ಒಂದು ಹೇಳಿಬಿಡಿ ನೀವು ಆ ಕಥೆ.
ಎಕ್ಸ್ಪ್ಲೇನ್.
ಸೊ ಪ್ರೊಡ್ಯೂಸರ್ಗೆ ಫಸ್ಟ್ ಟೈಮ್ ನಾನು ಕತೆ ಹೇಳಿದಾಗ ಅವ್ರಿಗೆ ಕತೆ ಇಷ್ಟ ಆಯಿತು, ಹೊಸತನ ಇದೆ ಅಂತ ಹೇಳಿದ್ರು ಕತೆನಲ್ಲಿ. ಆಮೇಲೆ ನಾನು ಇದ್ರ ಲೊಕೇಶನ್ ಬಗ್ಗೆ, ಆರ್ಟಿಸ್ಟ್ ಬಗ್ಗೆ ಎಲ್ಲ ಪ್ಲ್ಯಾನ್ ಮಾಡಿದ್ದೆ, ಸರ್ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅವ್ರ ಅವ್ರ ಜೊತೆ ಡಿಸ್ಕಸ್ ಮಾಡಿ ನಾವು ಶೂಟಿಗೆ ಪ್ಲ್ಯಾನ್ ಮಾಡಿದ್ವಿ. ಕಂಪ್ಲೀಟ್ ಶೂಟು ಕೊಡಗುನಲ್ಲಾಯಿತು. ಶೂಟಿಂದು ಪ್ರತಿ ಹಂತದಲ್ಲೂ ಸರ್ ಜೊತೆಗಿದ್ದರು, ಪ್ರೊಡ್ಯೂಸರ್ ಅವರು ನಮ್ಮ ಜೊತೆಗಿದ್ದರು. ಸೊ ಎಲ್ಲ ಸ್ಟೇಜಲ್ಲೂ ನಾವು ಒಟ್ಟಿಗೆ ಪ್ಲ್ಯಾನಿಂಗ್ ಮಾಡಿ ಎಕ್ಸಿಕ್ಯೂಟ್ ಮಾಡಿದ್ದೀವಿ ಪ್ರಾಜೆಕ್ಟ್ನ. ಸೊ ಕಂಪ್ಲೀಟ್ ಸಪೋರ್ಟು ಇರೋದ್ರಿಂದನೇ ಈ ಮೂವಿ ಪ್ರಾಜೆಕ್ಟ್ ಆಗಿರೋದು.
ಅದು ನಮ್ಮ ಆ, ತುಳುನಾಡಲ್ಲಿ ದೈವ ಇದೆ ಕಲ್ಲುರ್ಟಿ ಅಂತೇಳಿ. ಸೊ ಆ ದೈವದ ಬಗ್ಗೆ, ಆ ದೈವದ ಚರಿತ್ರೆ ಮೇಲೆ ಮಾಡಿದ್ದು ನಾನು. ಆ ಕಲ್ಲುರ್ಟಿ ಹುಟ್ಟು, ಬಾಲ್ಯ, ಯೌವನ ಮತ್ತು ಅದು ರ- ದುಷ್ಟ ರಾಜನ ಹತ್ರ ಇದಾಗಿಬಿಟ್ಟು ಮನುಷ್ಯ ರೂಪದಿಂದ ಅವರು ದೈವ ರೂಪಕ್ಕೆ ಹೋಗ್ತಾರೆ. ಸೊ ಅದು ಅಲ್ಲಿಂದ ಸ್ಟಾರ್ಟಿಂಗ್ ಇದರಿಂದ ಅಲ್ಲಿವರೆಗೆ ಮಾಡಿ ಜನರಿಗೆ ಅದು ಆ ಕೊರಗಜ್ಜ ಟೈಪ್, ಕೊರಗಜ್ಜಗಿಂತಲೂ ಫೇಮಸ್ ಅಲ್ಲಿ ಕಲ್ಲುರ್ಟಿ ಅಂದರೆ ತೊಂಬತ್ತು ಪರ್ಸೆಂಟ್ ಜನ ಎರಡು ಜಿಲ್ಲೆಗಳಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತಾರೆ.
ಆ ಕೊರಗಜ್ಜ ಕೊರಗಜ್ಜ ಟೈಪ್.
ಓ.
ಸರ್, ಆಸ್ ಎ ಪ್ರೊಡ್ಯೂಸರ್ ನಿಮ್ಮ ಸ್ಟ್ರೆಂಗ್ಸ್ ಅಂಡ್ ವೀಕ್ನೆಸ್ ಬಗ್ಗೆ ಚಿಕ್ಕದಾಗಿ ಹೇಳಿ ಸರ್.
ಸರ್, ನಾನು ಆ, ಆ, ಧಾರ್ಮಿಕ ಕಾರ್ಯಕ್ರಮ ಆಯೋಜಕ ಆಯೋಜಕ ಮಂಗಳೂರಲ್ಲಿ ತುಂಬ ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತೇನೆ. ನಾಗಮಂಡಲೋತ್ಸವ ಅಂತ ಮಾಡಿದೆ ಮೊನ್ನೆ. ಇವರು ಮಾಡಿದ ನಾಗದರ್ಶನ, ಅದು ಒಂದು ಪರ್ಸೆಂಟ್, ಅದು ನೂರು ಪರ್ಸೆಂಟ್ ನಾನು ದೊಡ್ಡ ಮಾಡಿದ್ದೆ. ಅದು ಯಾರಿಗೆ ಇಂಡಿವಿಜುವಲ್ ಮಾಡಲಿಕ್ಕೆ ಆಗುದಿಲ್ಲ. ಆ, ವೀರೇಂದ್ರ ಹೆಗ್ಗಡೆಗೆ ಆಗಲಿಲ್ಲ, ಪ್ರಕಾಶ್ ಶೆಟ್ಟಿಗೆ ಆಗಲಿಲ್ಲ. ಸೊ ಅದು ಯಾರಿಂದ ಆಗುದಿಲ್ಲ ಅದು ಇಂಡಿವಿಜುವಲ್ ಮಾಡಲಿಕ್ಕೆ. ನಾನು ಅದು ಇಂಡಿವಿಜುವಲ್ ನನ್ನ ಮನೆಯಲ್ಲಿ ಮಾಡಿದ್ದೇನೆ. ಮೂವತ್ತು ಸಾವಿರ ಜನ ಬಂದಿದ್ದರು, ಎರಡು ಲಕ್ಷಕ್ಕಿಂತ ಮೇಲೆ ಜನ ಟಿ ವಿನಲ್ಲಿ ನೋಡಿದರು. ಸೊ ಸಿಟಿ ಮಧ್ಯದಲ್ಲಿ ಮಾಡಿದೆ ಅದು. ಯಾವಾಗಲೂ ನಾಗಮಂಡಲೋತ್ಸವ ಅಂದರೆ ಅದು ಹೊರಗಡೆ, ಸಿಟಿದ ಹೊರಗಡೆ ಗದ್ದೆಯಲ್ಲಿ ಆಗೋದು. ಎರಡು ಲಕ್ಷ ಮೂರು ಲಕ್ಷ ಜನ ಬರ್ತಾರೆ, ಐದು ಸಾವಿರ ವಾಲಂಟಿಯರ್ಸ್ ಇರ್ತಾರೆ. ಆ ಥರ ನಾನು ಅದನ್ನು ಮಾಡಿದ್ದೇನೆ.
ಬಾಲ ಕಲಾವಿದ ಬಗ್ಗೆ ಯಾರು ಹೇಳ್ತೀರಾ?
ಸಮಾಜದ ಬಗ್ಗೆ ಇವ್ರು ಹೇಳಿ.
ಅವ್ರು ಅವ್ರು ಅವರೇ ಮಾತಾಡಲಿ.
ಅವರೇ ಕೊಟ್ಟು.
ಹೆಂಗೆ ಎಂಜಾಯ್ ಮಾಡಿದೆ ನೀನು ಅದು ಹೇಳು.
ಶೂಟಿಂಗ್ ಇದರಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ನಿನ್ಗೆ ಎಂಜಾಯ್ ಅಂದರೆ ಏನು? ನಿಮ್ಗೆ ಏನು ಸಂತೋಷ?
ಇದ್ರ ಮಧ್ಯೆ ಸ್ಕೂಲ್ಗೆಲ್ಲ ಹೇಗೆ ಹೊಂದಿಸ್ಕೊಂತ ಇದ್ರಿ ಡೇಟ್ ಎಲ್ಲ?
ಎಷ್ಟನೇ ಕ್ಲಾಸ್ ಅಮ್ಮ ನೀನು?
ಸಿಕ್ಸ್ತ್. ನಾನು ಸ್ಕೂಲಿಗೆ ಕ್ರಿಸ್ಮಸ್ ಟೈಮ್ ಇತ್ತು, ಅದು ಒಂದು ಟೆನ್ ಡೇಸ್ ಅದು ರಜಾ ಕೊಟ್ಟಿದ್ದರು. ಮತ್ತು ಟೆನ್ ಡೇಸ್ ನಾವು ನಮ್ಮ ಕ್ಲಾಸ್ ಟೀಚರ್ ಪ್ರಿನ್ಸಿಪಲ್ಸಿಗೆ ಹೇಳಿ ನಾವು ರಜಾ ಕೇಳಿಸ್ಕೊಂಡು.
Okay okay.
ಇವ್ರು ಪಾ ಇವ್ರು ಮಾಡಿದ ನಟನೆ
ನಾನು ಹೇಳ್ಬೋದಾ ಸಮ್ ಮಕ್ಕಳಲ್ಲಿ ಆಗೋದು ಬೇರೆ ಫೈಟ್ ಥರ ಇದರಲ್ಲಿ ಇಲ್ಲ.
ಫೈಟ್ ಮಾಸ್ಟರ್ ಯಾರಿಲ್ಲ ಇದಕ್ಕಾಗ?
ಇಲ್ಲ, ಫೈಟ್ ಮಾಸ್ಟರ್ ಥರ ಇಲ್ಲ ಸರ್ ಇದಕ್ಕೆ. ಈ ಫಿಲಮಲ್ಲಿ ಒಂದು ಪೇಟ್ರಿಯಾಟಿಕ್ ಫೀಲ್ ತರುತ್ತೆ. ಒಂದು ಮಗು ಹೇಗೆ ಒಂದು ರಿಯಲೈಸೇಷನ್ ಫೇಸ್ಗೆ ಹೋಗಿ ಒಂದು ಪೇಟ್ರಿಯಾಟಿಸಮ್ ಬಗ್ಗೆ ಹೇಗೆ ಜಾಗೃತಿ ತಂದ್ಕೊಂಡು ಹೇಗೆ ಪೇಟ್ರಿಯಾಟಿಕ್ ಫೀಲ್ನ ತಂದ್ಕೊಳ್ಳುತ್ತೆ ಅನ್ನೋ ಒಂದು ಆ ರಾಷ್ಟ್ರಭಕ್ತಿ ಭಾವನೆ ತುಂಬ ಸ್ಟ್ರಾಂಗ್ ಆಗಿದೆ ಈ ಫಿಲಮಲ್ಲಿ.
ಸೊ
ಏನಂದ್ರೆ ಮಗು ತಂದೆ ಬರ್ತಾರೆ ಅಂತೇಳಿ ಕಾಯ್ತಾ ಇರ್ತದೆ, ತಂದೆ ಬರುದಿಲ್ಲ, ಲೇಟ್ ಆಗ್ತದೆ. ಸೊ ತುಂಬಾ ಫೀಲಿಂಗ್ಸ್ ಇರ್ತದೆ ಮಗುವಿಗೆ, ನಾನು ಬರ್ತಾನ ಇಲ್ವಾ, ಬರ್ತಾನ ಇಲ್ಲ, ಆ ಥರ. ತಾಯಿ ಅಜ್ಜಿ ಅವ್ರ ಹತ್ರ ಗಲಾಟೆ ಆಗುದು, ಅವರಿಗೆ ಇದಿರುದಿಲ್ಲ, ಒಂಥರ ಡಿಸಪಾಯಿಂಟ್ ಇರುದಿಲ್ಲ ಮಗುವಿಗೆ. ಸೊ ತಂದೆ ಬರ್ತಾರೆ ಬರ್ತಾರೆ ಹೇಳುವಾಗ ಇವರಿಗೆ ಅವರ ಅವರ ಮೇಲೆ ದ್ವೇಷ ಆಗಿರ್ತದೆ. ಬಂದಾಗ ಅವ್ರ ಹತ್ರ ಮಾತಾಡಿಸುದಿಲ್ಲ, ಆ ಥರ ಆಗ್ತದೆ. ಲಾಸ್ಟಿಗೆ ಕೊನೆಗೆ ಇವರಿಗೆ ಅವ್ರ ತಂದೆ ಒಂದು ಒಂದು ಕಡೆ ಇದಾಗಿತ್ತು, ಲ್ಯಾಂಡ್ ಇದಾಗಿ ಲ್ಯಾಂಡ್ ಸ್ಲೈಡ್ಸ್ ಆಗಿರ್ತದೆ. ಅಲ್ಲಿ ಹೋಗ್ಬಿಟ್ಟು ಇವರು ಬಚಾವ್ ಮಾಡಿರ್ತಾರೆ, ತುಂಬ ಜನ ಸೇವ್ ಸೇವ್ ಮಾಡಿರ್ತಾರೆ. ಸೊ ಅದು ಟಿವಿಯಲ್ಲಿ ಬರ್ತದೆ. ಅದು ಗೊತ್ತಾಗ್ಬಿಟ್ಟು ಇವರು ಸ್ಕೂಲ್ ಟೀಚರ್ನವ್ರು ಬಂದು ಅವ್ರನ್ನ ಗೆಸ್ಟಾಗಿ ಕರೀತಾರೆ. ಹಾಗೆ ಇವರಿಗೆ ಗೊತ್ತಾಗ್ತದೆ ನನ್ನ ತಂದೆ ಎಷ್ಟು ದೊಡ್ಡ ಜನ ಅಂತೇಳಿ. ಹಾಗೆ
ಸೊ ಒಂದು ಎಮೋಷನಲ್ ಕಂಟೆಂಟ್.
ಎಮೋಷನ್ ಪ್ರೀತಿ ಬರುವಾಗ ತಂದೆಗೆ ಕಾಲ್ ಬರ್ತದೆ, ಹೋಗ್ತಾರೆ. ಇವರಿಗೆ ಇದಾಗಲಿಲ್ಲ. ಕೊನೆಗೆ ಎಂಡಿಂಗಲ್ಲಿ ಸ್ಕೂಲ್ನಲ್ಲಿ ಟೀಚರ್ ಕೇಳ್ತಾರೆ, ದೊಡ್ಡವರಾದ್ಮೇಲೆ ಏನಾಗ್ತೀರ ಅಂತೇಳಿ ಎಂಡಿಂಗ್ ಹೇಳ್ತೇವೆ. ಸೊ ಎಲ್ಲರೂ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಇವಳು ಮಾತ್ರ ಮಿಲಿಟರಿ ಸೇರ್ತಾರೆ.
Okay. ಆಯ್ತು ಆಯ್ತು.
ಸರ್, ಎಲ್ಲ ಥರ ಫಿಲಮ್ ಡೈರೆಕ್ಷನ್ಗೆ ನಾನು ಓಪನ್ ಇದ್ದೀನಿ, ಆ ಥರ ಇಲ್ಲ. ಇದೊಂದು ಒಳ್ಳೆ ಕಥೆ ಬಂತು ನನ್ನ ಮನಸ್ಸಿಗೆ.
ಓಕೆ.
ಸೊ ಈ ಕಥೆ ಇದು ಚಿಲ್ಡ್ರನ್ಸ್ ಫಿಲಮ್ ಸಬ್ಜೆಕ್ಟ್ ಆಯಿತು. ಸೊ ಹಾಗಾಗಿ ಈ ಕಥೆ ಡೆವಲಪ್ ಮಾಡಿದೆ.
ನನಗೆ ಇವರು ಕತೆ ಹೇಳುವಾಗ ಅರ್ಧ ಎಂಡಿಂಗ್, ಅರ್ಧ ಕತೆ ಹೇಳುವಾಗ ಎಂಡಿಂಗ್ ಹೇಳಿದ್ರು, ಅಲ್ಲಿಗೆ ನಿಲ್ಲಿಸಿದ್ದೆ. ನಾನು ನಾಳೆ ಅಡ್ವಾನ್ಸ್ ಮಾಡ್ತೇನೆ ಅಂತ ಹೇಳಿ.
ಆಲ್ಮೋಸ್ಟ್ ಡಾಕ್ಯುಮೆಂಟ್ರಿ ಮೂವಿ ಥರ ಇರುತ್ತೆ.
ಇಲ್ಲ ಸರ್, ಕಂಪ್ಲೀಟ್ ಎಂಟರ್ಟೈನರ್.
ಇಲ್ಲ ಸರ್, ಇದು ಸರ್ ನಿನ್ನೆ ನಾವು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ದೇವೆ, ದೊಡ್ಡ ಸ್ಕ್ರೀನಲ್ಲಿ ನಿನ್ನೆ ನೋಡಿದೆವು ನಾವು. ಇದು ಪಕ್ಕಾ ಜನರಿಗೆ ಲೈಕ್ ಆಗ್ತದೆ ಸರ್. ನಮಗೂ ಕೂಡ ಫಸ್ಟಿಗೆ ಆ ಥರ ಡೌಟ್ ಇತ್ತು. ನಿನ್ನೆ ದೊಡ್ಡ ಸ್ಕ್ರೀನಲ್ಲಿ ನೋಡುವಾಗ ಕಾನ್ಫಿಡೆನ್ಸ್ ಬಂತು ಸರ್.
ಸೊ ಅವ ಅವ sir, award targeted film,
ಅವಾರ್ಡ್ಸ್ಗೆ ಇಲ್ಲ ಸರ್, ಅವಾರ್ಡ್ಗೋಸ್ಕರ ತೆಗೆದದ್ದಲ್ಲ ಸರ್.
target ಮಾಡಿರೋ ಫಿಲ್ಮು.
ಸ್ಟೋರಿ ಅಷ್ಟು ಚೆನ್ನಾಗಿದೆ ಸರ್. ಮತ್ತೆ ಈ ಮಗು ಆ ನಟನೆ ಮಾಡಿದೆ, ಅಷ್ಟು ಅದ್ಭುತವಾಗಿ ಮಾಡಿದೆ ಅಂದರೆ ಅದು ಯಾರಿಗೂ ಬೇರೆ ಯಾರಿಂದಲೂ ಸಹ ಆಗ್ತಿರ್ಲಿಲ್ಲ ಸರ್. ಅಷ್ಟು ಚೆನ್ನಾಗಿ ಮಾಡಿದೆ. ಇದು ಕಮರ್ಷಿಯಲ್ ಆಗಿ ನಡೀತಾ ಇದೆ ಸರ್.
ಓಕೆ.
ಸೊ ಇದು ಕಮರ್ಷಿಯಲ್ ಸಿನಿಮಾ ಹಾಗಾದ್ರೆ.
ಹಾಂ, ಎಲ್ರಿಗೂ ನಮಸ್ಕಾರ.
ಹಾಂ ಮಹೇಶ್, ಬಾಬಾ ಮಹೇಶ್. ಹಾಂ
ನಾನು ಮಹೇಂದ್ರ ಕುಮಾರ್ ಅಂತೇಳಿ ಜರ್ನಿ ಆಫ್ ಬೆಳ್ಳಿ ಪ್ರೊಡ್ಯೂಸರ್ ಮಾತಾಡ್ತಾ ಇದ್ದೀನಿ. ನಮ್ಮ ಡೈರೆಕ್ಟರ್ ಬಂದು ಗೌರಿ ಶ್ರೀನಿವಾಸ್ ಅಂತ ಇಲ್ಲಿದ್ದಾರೆ. ಮುಖ್ಯ ಪಾತ್ರ ಮೈನ್ ಆರ್ಟಿಸ್ಟ್, ಚೈಲ್ಡ್ ಆರ್ಟಿಸ್ಟ್ ಸಮನ್ವಿ ಅಂತೇಳಿ. ಸೊ ಈ ಸಿನಿಮಾ ಒಂದು ಪ್ಯಾಟ್ರಿಯಾಟಿಕ್ ಸಬ್ಜೆಕ್ಟಲ್ಲಿ ಮಾಡಿದ್ದೇವೆ. ತುಂಬ ಅದ್ಭುತವಾಗಿ ಬಂದಿದೆ. ಈ ಥರ ಸಿನಿಮಾ ಇಷ್ಟವರೆಗೆ ಯಾರು ಮಾಡಿರಲಿಲ್ಲ. ಸೊ ಇದಕ್ಕೆ ಹತ್ತು ಹಲ ಹತ್ತು ಹತ್ತಕ್ಕಿಂತ ಹೆಚ್ಚು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅವಾರ್ಡ್ ಬಂದಿದೆ. ಸೊ ಇನ್ನೂ ಬರಲಿಕ್ಕಿದೆ. So state award, national award expect ಮಾಡ್ತಾ ಇದ್ದೇವೆ. ನಮ್ಮ ಕಡೆಯಿಂದ ಮಾಡೋದೆಲ್ಲ ಮಾಡಿದ್ದೇವೆ. ಇನ್ನೆಲ್ಲ ನಿಮ್ಮ ಪತ್ರಕರ್ತರ ಕೈಯಲ್ಲಿದೆ. ನಿಮ್ಮದೇ ಸಿನಿಮಾ ಅಂತ ನೆನೆಸಿ ಇದನ್ನು ಗೆಲ್ಲಿಸಿಕೊಡ್ಬೇಕು. ನಮ್ಮನ್ನು ಪ್ರೋತ್ಸಾಹಿಸಿ ಹರಿಸಿ ಗೆಲ್ಲಿಸಿಕೊಡಿ.
ಸರ್, ಫಿಲಮ್ ಯಾವಾಗ ಲಾಂಚ್ ಆಗುತ್ತೆ ಸರ್?
ಫಿಲ್ಮ್ ಸೆಪ್ಟೆಂಬರ್ ತರ್ಟೀತಿಗೆ ರಿಲೀಸ್ ಮಾಡ್ತಾ ಇದ್ದೇವೆ ನಾಡಿದ್ದು.
ಎಷ್ಟು ಥಿಯೇಟರ್?
ಎಷ್ಟು ಥಿಯೇಟರ್ಗಳಲ್ಲಿ ಮಾಡ್ತಾರೆ?
ಇವಾಗ ಒಂದು ಒಂದು ಇಪ್ಪತ್ತಕ್ಕೂ ಇಪ್ಪತ್ತು ಥಿಯೇಟ್ರಲ್ಲಿ ಮಾಡ್ತಾ ಇದ್ದೇವೆ ನಾವು.
ಸೆನ್ಸರ್ ಆಗಿದೆ ಸರ್?
ಸೆನ್ಸರ್ ಆಗಿದೆ, ಸೆನ್ಸರ್ you certificate ಬಂದಿದೆ.
ಏನು ಸರ್ಟಿ ಸರ್ಟಿಫಿಕೇಟ್
ಓಕೆ ಸರ್. ಮೇಡಮ್, ನೀವು ಮಾತಾಡಿ ಅಣ್ಣ ಆ ಕಡೆ.
ಬನ್ನಿ ಮೇಡಮ್, ಒಂದು ನಿಮಿಷ.
ನೀವು ಅಲ್ಲೇ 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 ನೀವು ಸೆಂಟರ್ ಬನ್ನಿ.
ಹಾಂ, ನೀವು ಅಲ್ಲೇ ಇರಿ ಮಹೇಶ್. ಮೇಡಮ್, ನೀವು ಈ ಕಡೆ ಬನ್ನಿ ಸರ್, ನೀವು ಆ ಕಡೆ ಹೋಗಿ.
ಸೆಂಟರ್ ಸರ್, ನೀವು ಹಿಂಗೆ ಬನ್ನಿ, ಆ ಸೆಂಟರ್ ಬನ್ನಿ.
ಹಾಂ ಹಾಂ
ಹಾಂ, ಹಾಗೆ ಹತ್ರ ಬನ್ನಿ, ಹತ್ರ ಬನ್ನಿ.
ಮೇಡಮ್, ನಿಮ್ಮ ಹೆಸರು ಬಿಟ್ಟು ಮಾತಾಡಿ ಮೇಡಮ್.
ನಮಸ್ಕಾರ, ನನ್ನ ಹೆಸರು ಗೌರಿ ಶ್ರೀನಿವಾಸ್ ಅಂತ. ದಿ ಜರ್ನಿ ಆಫ್ ಬೆಳ್ಳಿ ಫಿಲಮು ಒಂದು ತುಂಬ ಅದ್ಭುತವಾದ ಕಥೆ. ಅಪ್ಪ ಮಗಳು ಬಾಂಧವ್ಯದ ಕತೆ. ಇದರಲ್ಲಿ ಅಪ್ಪ ಸೋಲ್ಜರ್ ಆಗಿರ್ತಾನೆ ಬಾರ್ಡರ್ ಫೋರ್ಸಸ್ಸಲ್ಲಿ. ಸೊ ಆ ಮಗಳು ಅಪ್ಪಂಗೋಸ್ಕರ ಕಾಯ್ತಾ ಇರ್ತಾಳೆ. ಸೊ ಆ ವೆಯ್ಟಿಂಗ್ ಪೀರಿಯಡಲ್ಲಿ ಮಗಳದ್ದು ಏನೇನು ಭಾವನೆ ಆಗುತ್ತೆ, ಸಮನ್ವಿ ಮಾಡಿರೋದು ಆ ರೋಲು. ಸೊ ಬೆಳ್ಳಿ ಅನ್ನೋ ಕ್ಯಾರೆಕ್ಟರು. ಸೊ ಬೆಳ್ಳಿ ಮನಸ್ಸಲ್ಲಿ ಏನೇನು ಭಾವನೆಗಳಾಗತ್ತೆ ಅದ್ರ ಬಗ್ಗೆ ಕಥೆ ಇದು. ಒಂದು ಮಕ್ಕಳಲ್ಲಿ ಪೇಟ್ರಿಯಾಟಿಕ್ ಫೀಲ್ ಕೂಡ ತಗೊಂಡು ಬರುತ್ತೆ ಈ ಕಥೆ. ಬೇರೆ ಬೇರೆ ಪರಿವರ್ತನೆ ಆಗುತ್ತೆ ಮಗು ಮನಸ್ಸಲ್ಲಿ, ಅದು ಯಾವ ಥರ ಒಂದು ರಿಯಲೈಸೇಷನ್ ಆಗುತ್ತೆ ಅದ್ರ ಬಗ್ಗೆ ಒಂದು ಕತೆ ಇದು. ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ. ಕೂರ್ಗಿಂದು ಬೇರೆ ಬೇರೆ ಲೊಕೇಶನ್ಸಲ್ಲಿ ಮಾಡಿದ್ದೀವಿ. ಕಂಪ್ಲೀಟ್ ಫಿಲಮ್ ಕೊಡಗುನಲ್ಲೇ ಶೂಟ್ ಆಗಿರೋದು.
ಎಷ್ಟು ಡ್ಯೂರೇಷನ್ ಇದೆ ಮೇಡಮ್?
ಇದು one hour forty one minutes ಇದೆ ಫಿಲಮು. You certificate ಸಿಕ್ಕಿದೆ.
ಅಣ್ಣ, ಮಗು.
ನಿನ್ನ ಹೆಸರು ಹೇಳಮ್ಮ.
ಹೇಳಮ್ಮ, ನಿನ್ನ ಹೆಸರು ಹೇಳು, ಎಷ್ಟನೇ ಕ್ಲಾಸ್ ಅಣ್ಣ?
ನೀನು ಇಲ್ಲಿ ಲೀಡ್ ರೋಲಲ್ಲಿ ಮಾಡಿದ್ಯಾ, ಹೇಗಿತ್ತು?
ಡೌನ್ ಮಾಡಿ, ಮೈಕ್ ಡೌನ್ ಮಾಡಿದ್ರೆ ಕಾಣಿಸ್ತಾರೆ ಅವ್ರು.
ಅಣ್ಣ, ಎಷ್ಟನೇ ಕ್ಲಾಸು, ಯಾವ ಸ್ಕೂಲ್ ಅಂತ ಹೇಳಣ್ಣ.
ಕಾಣಿಸಲ್ಲ.
ಅಣ್ಣ, ಅಣ್ಣ,
ನೀವು ಮೇಲೆ ಬಂದ್ಬಿಡಿ ಹುಡುಗಿ ಹಿಂದೆ
ಸ್ವಲ್ಪ ಸ್ವಲ್ಪ ಆಯ್ತು, ಇರಲಿ.
ಅಣ್ಣ, ಹೆಸರು ಮತ್ತು ಎಷ್ಟನೇ ಸ್ಕ ಎಷ್ಟನೇ ಕ್ಲಾಸು, ಸ್ಕೂಲ್ ಯಾವುದು?
ಕಾಣ್ತೀರಾ ಮೇಲೆ ಅವ್ರು ಕಾಣಿಸಲ್ಲ.
ನಿನ್ನ ಹೆಸರು ಹೇಳಮ್ಮ. ನೀನು ಯಾವ ಸ್ಕೂಲು ಮತ್ತು ಎಷ್ಟನೇ ಕ್ಲಾಸು ಮತ್ತು ಈ ಸಿನಿಮಾ
ಹತ್ರ ಹತ್ರ ಬನ್ನಿ. ಇಂಟ್ರೊಡಕ್ಷನ್ ಮಾಡ್ಕೊಳ್ಳೋದು.
ನೀವು ಓವರ್ ಆಯ್ತು ಆದ್ರಿ ಸರ್.
ಸಿನಿಮಾ ಫಸ್ಟ್ ಸಿನಿಮಾನ?
ಸರ್, ನೀವು ಇಲ್ಲೇ ಇರಬೇಕಾಗಿತ್ತು ಸರ್.
ಬೇಡ ಬೇಡ ಬೇಡ,
ಅವ್ರಿಗೆ thanks ಹೇಳು, ಪ್ರೊಡ್ಯೂಸರ್ಗೆ.
ಹಾಂ, ಆಯ್ತು ಬಿಡಿ.
ಅದೆಲ್ಲ ತಗೊಳಕ್ಕಾಗಲ್ಲ.
ಹ್ಞೂ.
ಸಾರಿ ಬ್ರೋ.
ಪಾಪ್ಕಾರ್ನ್ ಪಾಪ್ಕಾರ್ನ್
ಹಾಂ,
ನನ್ನ ಹೆಸರು ಸಮನ್ವಿ. ನಾನು the ಜರ್ನಿ ಆಫ್ ಬೆಳ್ಳಿದಲ್ಲಿ ಲೀಡ್ ರೋಲ್ ಮಾಡಿದ್ದೀನಿ. ಮತ್ತು ನಾನು ಸಿಕ್ಸ್ ಸ್ಟ್ಯಾಂಡರ್ಡ್. ನಾನು ತುಂಬ thank you ಅನ್ಬೇಕು ಗೌರಿ ಮ್ಯಾಮ್ ಮತ್ತು ಮಹೇಂದ್ರ ಕುಮಾರ್ ಸರ್ ಅವ್ರಿಗೆ. ಅವರು ನನಗೆ ತುಂಬ ಗ್ರೇಟ್ ಅಪರ್ಚುನಿಟಿ ಕೊಟ್ಟಿದ್ದಾರೆ. ನನಗೆ ಮೂವಿ ಶೂಟ್ ಮಾಡಬೇಕಾದ್ರೆ ನಾನು ಫ್ಯಾಮಿಲಿ ಟ್ರಿಪ್ಪಲ್ಲಿದ್ದೀನಿ, ಫ್ಯಾಮಿಲಿ ಜೊತೆದಲ್ಲಿದ್ದೀನಿ. ತುಂಬ ಟೆನ್ಷನ್ ಏನೂ ಹಂಗಿದ್ದಿದ್ದಿಲ್ಲ, ತುಂಬ ಎಂಜಾಯ್ಮೆಂಟ್ ಇತ್ತು ಎಲ್ಲ.
ಆ್ಯಕ್ಟಿಂಗ್ ಎಲ್ಲ ಅವರೇ ಹೇಳ್ಕೊಟ್ರಮ್ಮ?
ಹಾಂ ಹಾಂ ಸರ್.
ಸ್ಕೂಲು ಸ್ಕೂಲು ಮತ್ತು ಆ್ಯಕ್ಟಿಂಗ್ ಎರಡನ್ನೂ ಹೇಗೆ ಮ್ಯಾನೇಜ್ ಮಾಡಿದೆ?
ಅಂದರೆ ಕ್ರಿಸ್ಮಸ್ ಟೈಮ್ ಡಿಸೆಂಬರ್ ಇತ್ತು. ಕ್ರಿಸ್ಮಸ್ ಟೆನ್ ಡೇಸ್ ರಜಾ ಕೊಟ್ಟಿದ್ರು ನಮಗೆ. ಮತ್ತು ನಾವು ಪ್ರಿನ್ಸಿಪಲ್, ಕ್ಲಾಸ್ ಟೀಚರ್ಸ್ ಅವರಿಗೆಲ್ಲ ಹೇಳಿಬಿಟ್ಟು ಟೆನ್ ಡೇಸ್ ಎಕ್ಸ್ಟ್ರಾ ತೊಗೊಂಡು ಟ್ವೆಂಟಿ ಡೇಸ್.
ಫಿಲಮಲ್ಲೇ ಮುಂದುವರಿತೆ ಮತ್ತು ಓದ್ತೀಯಾ?
ಎರಡು ಮಾಡಿ.
ಗುಡ್.
Okay okay.